ಕಷ್ಟದಂತೆ ಫಲ ಮನದಂತೆ ಮಹಾದೇವ ಗಾದೆ ಮಾತಿನ ವಿಸ್ತರಣೆ. ಈ ಸುಂದರವಾದ ಕನ್ನಡ ಗಾದೆಮಾತು ಕಷ್ಟದಂತೆ ಫಲ ಮನದಂತೆ ಮಹಾದೇವ ನಮ್ಮ ಜೀವನದ ಎರಡು ಪ್ರಮುಖ ಆಯಾಮಗಳನ್ನು ಅತ್ಯಂತ ಸರಳವಾಗಿ ಮತ್ತು ಆಳವಾಗಿ ವಿವರಿಸುತ್ತದೆ. ಇದರರ್ಥ ಕಷ್ಟದಂತೆ ಫಲ, ನಾವು ಪಡುವ ಶ್ರಮ, ಪ್ರಯತ್ನ ಮತ್ತು ಎದುರಿಸುವ ಕಷ್ಟಗಳಿಗೆ ಅನುಗುಣವಾಗಿಯೇ ನಮಗೆ ಫಲಿತಾಂಶ ದೊರೆಯುತ್ತದೆ. ಕಷ್ಟಪಡದೆ ಯಾವ ಕಾರ್ಯದಲ್ಲೂ ಯಶಸ್ಸು ಸಿಗುವುದಿಲ್ಲ. ಎಷ್ಟು ಕಷ್ಟಪಡುತ್ತೇವೋ ಅಷ್ಟೇ ದೊಡ್ಡ ಅಥವಾ ಒಳ್ಳೆಯ ಫಲಿತಾಂಶವನ್ನು ನಿರೀಕ್ಷಿಸಬಹುದು. ಇದು ಕರ್ಮಸಿದ್ಧಾಂತವನ್ನು ಪ್ರತಿಬಿಂಬಿಸುತ್ತದೆ. ನಾವು ಏನು ಬಿತ್ತುತ್ತೇವೆಯೋ ಅದನ್ನೇ ಕೊಯ್ಯುತ್ತೇವೆ. ಉದಾಹರಣೆಗೆ, ಒಬ್ಬ ವಿದ್ಯಾರ್ಥಿ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಗಳಿಸಲು ಹೆಚ್ಚು ಕಷ್ಟಪಟ್ಟು ಅಧ್ಯಯನ ಮಾಡಿದರೆ ಅದಕ್ಕೆ ತಕ್ಕ ಫಲಿತಾಂಶ ಸಿಗುತ್ತದೆ. ಹಾಗೆಯೇ ರೈತನು ಭೂಮಿಯನ್ನು ಹದಗೊಳಿಸಿ ಕಷ್ಟಪಟ್ಟು ಬೆಳೆ ಬೆಳೆದರೆ ಉತ್ತಮ ಫಸಲು ಪಡೆಯುತ್ತಾನೆ. ಮನದಂತೆ ಮಹಾದೇವ, ನಮ್ಮ ಆಲೋಚನೆಗಳು, ನಂಬಿಕೆಗಳು ಮತ್ತು ಮನಸ್ಸಿನ ಸ್ಥಿತಿಯು ನಮ್ಮ ಜೀವನದ ಮೇಲೆ ಪ್ರಭಾವ ಬೀರುತ್ತದೆ. ಮಹಾದೇವ ಇಲ್ಲಿ ದೇವರ ಪ್ರತೀಕವಾಗಿದ್ದು ನಮ್ಮ ಆಂತರಿಕ ಶಕ್ತಿ, ಸಂಕಲ್ಪ ಮತ್ತು ದೈವಿಕ ಇಚ್ಛೆಯನ್ನು ಸೂಚಿಸುತ್ತದೆ. ನಾವು ಒಳ್ಳೆಯದನ್ನು ಯೋಚಿಸಿದರೆ, ಶುದ್ಧ ಮನಸ್ಸಿನಿಂದ ಕಾರ್ಯಪ್ರವೃತ್ತರಾದರೆ ನಮ್ಮ ಆಸೆಗಳು ಈಡೇರುತ್ತವೆ. ನಮ್ಮ ಮನಸ್ಸಿನ ಸ್ಥಿತಿ ಸಕಾರಾತ್ಮಕವಾಗಿದ್ದರೆ ನಮ್ಮ ಸುತ್ತಲೂ ಸಕಾರಾತ್ಮಕ ಶಕ್ತಿಗಳು ಸೇರಿಕೊಂಡು ನಮ್ಮ ಗುರಿಗಳನ್ನು ತಲುಪಲು ಸಹಾಯ ಮಾಡುತ್ತವೆ. ನಕಾರಾತ್ಮಕ ಚಿಂತನೆಗಳು ಮತ್ತು ಆಲೋಚನೆಗಳು ನಮ್ಮ ಪ್ರಗತಿಗೆ ಅಡ್ಡಿಯಾಗುತ್ತವೆ. ನಂಬಿಕೆಯಿಂದ ಮತ್ತು ದೃಢ ಸಂಕಲ್ಪದಿಂದ ಮಾಡಿದ ಕೆಲಸಕ್ಕೆ ದೇವರು ಅಥವಾ ಅದೃಷ್ಟ, ಸಕಾರಾತ್ಮಕ ಶಕ್ತಿ ಒಲಿಯುತ್ತಾನೆ ಎಂಬುದನ್ನು ಇದು ಸೂಚಿಸುತ್ತದೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಈ ಗಾದೆಮಾತು ಶ್ರಮ ಮತ್ತು ಮನಸ್ಸಿನ ಶಕ್ತಿಯ ನಡುವಿನ ಸಂಬಂಧವನ್ನು ವಿವರಿಸುತ್ತದೆ. ಯಶಸ್ಸು ಕೇವಲ ಕಷ್ಟಪಡುವುದರಿಂದ ಬರುವುದಿಲ್ಲ, ಜೊತೆಗೆ ನಮ್ಮ ಮನಸ್ಸಿನ ಶುದ್ಧತೆ, ನಂಬಿಕೆ ಮತ್ತು ಸಕಾರಾತ್ಮಕ ಚಿಂತನೆಗಳು ಮುಖ್ಯ. ಕಠಿಣ ಪರಿಶ್ರಮ ಮತ್ತು ಸಕಾರಾತ್ಮಕ ಮನೋಭಾವ ಇವೆರಡೂ ಒಟ್ಟಾಗಿ ನಮ್ಮ ಜೀವನದಲ್ಲಿ ಯಶಸ್ಸು ಮತ್ತು ಸಂತೋಷವನ್ನು ತರುತ್ತವೆ.